ಚಿಕ್ಕ ಬೆಟ್ಟ ಎಂಬ ಹಳ್ಳಿಯ ಒಂದು ಸಣ್ಣ ಶಾಲೆಯಲ್ಲಿ ರಾಜು ಎಂಬ ಹುಡುಗ ಕಲಿಯುತ್ತಿದ್ದನು. ಈತನು ಬಹಳ ಶಾಂತ ಸ್ವಭಾವದವನು. ಯಾರೊಂದಿಗೂ ಹೆಚ್ಚು ಬೆರೆಯದೆ ತನ್ನ ಪಾಡಿಗೆ ತಾನು ಇರುತ್ತಿದ್ದನು. ಈತನಿಗೆ ಪುಸ್ತಕ ಓದಲು ಬರುತ್ತಿರಲಿಲ್ಲ. ಪ್ರತಿ ಬಾರಿ ಶಿಕ್ಷಕರು ಗಟ್ಟಿಯಾಗಿ ಓದಲು ಹೇಳಿದಾಗ ಅವನು ಓದಲಾಗದೆ ತೊದಲಿ ಭಯಪಟ್ಟು ತಲೆ ತಗ್ಗಿಸುತ್ತಿದ್ದನು. ಆತನ ಗೆಳೆಯರು ಇದನ್ನು ನೋಡಿ ನಗುತ್ತಿದ್ದರು. ರಾಜು ಇದರಿಂದ ಬಹಳ ಕುಗ್ಗಿ ಹೋಗಿತ್ತು. ನಾನು ಅವರಂತೆ ಬುದ್ಧಿವಂತನಲ್ಲ, ನನಗೆ ಎಂದಿಗೂ ಓದಲು ಸಾಧ್ಯವಿಲ್ಲ ಎಂದು ತನ್ನೊಳಗೆ ಅಂದುಕೊಳ್ಳುತ್ತಿದ್ದ. ಒಂದು ದಿನ ಪ್ರಾಂಶುಪಾಲರು ಒಬ್ಬ ವಿಶೇಷ ಅತಿಥಿಯನ್ನು ಆ ತರಗತಿಗೆ ಪರಿಚಯಿಸಿದರು. ಅವರ ಹೆಸರು ಸವಿತಾ. ಅವರು ಸುಪ್ರಸಿದ್ಧ ಲೇಖಕಿಯಾಗಿದ್ದರು. ತರಗತಿಗೆ ಬಂದ ಸವಿತಾ ಎಲ್ಲ ಮಕ್ಕಳೊಂದಿಗೆ ಮಾತನಾಡಿದರು. ಆದರೆ ರಾಜು ತನ್ನ ತರಗತಿಯ ಸಮಯದಲ್ಲಿ ಬೇಸರದಿಂದ ಕುಳಿತಿದ್ದನ್ನು ಅವರು ಗಮನಿಸಿದರು. ಅವರು ಹತ್ತಿರ ಬಂದು, ನಿನಗೆ ಕತೆಗಳು ಇಷ್ಟವೇ ರಾಜು ಎಂದು ಕೇಳಿದರು. ನನಗೆ ಇಷ್ಟ, ಆದರೆ ನನಗೆ ಓದಲು ಬರುವುದಿಲ್ಲ ಎಂದು ಅವನು ನಿಧಾನವಾಗಿ ಹೇಳಿದನು. ಅವರು ಮುಗುಳ್ನಗುತ್ತಾ, ನನಗೆ ಸಾಧ್ಯವಿಲ್ಲ ಎಂದು ಹೇಳಬೇಡ, ನನಗೆ ಸಾಧ್ಯವಿಲ್ಲ, ಆದರೆ ನಾನು ಪ್ರಯತ್ನಿಸುತ್ತೇನೆ ಎಂದು ಹೇಳಬೇಕು. ಅವರು ತಮ್ಮ ಪುಸ್ತಕಗಳಲ್ಲಿ ಒಂದನ್ನು ಅವನಿಗೆ ಕೊಟ್ಟು ಅವನಿಗಾಗಿಯೇ ಸಹಿ ಮಾಡಿ, ದಿನಕ್ಕೆ ಒಂದು ಸಾಲು ಓದಲು ಪ್ರಯತ್ನಿಸು, ವಾರಕ್ಕೆ ಒಂದು ಪುಟ, ನಿಲ್ಲಿಸಬೇಡ, ಓದುತ್ತಲೇ ಇರು ಎಂದು ಹೇಳಿದರು. ಆ ದಿನದಿಂದ ರಾಜು ಒಂದು ಗುರಿಯನ್ನು ಇಟ್ಟುಕೊಂಡನು. ಪ್ರತಿ ರಾತ್ರಿ ಒಂದು ಸಾಲನ್ನು, ವಾರಕ್ಕೆ ಒಂದು ಪುಟವನ್ನು ಓದಲು ಪ್ರಾರಂಭಿಸಿದನು. ಹಲವು ತಿಂಗಳುಗಳ ನಂತರ ಶಾಲಾ ವಾರ್ಷಿಕೋತ್ಸವದ ದಿನ ಆತನು ಭಾಗವಹಿಸಲು ತೀರ್ಮಾನಿಸಿದನು. ಒಂದು ಒಳ್ಳೆಯ ಕವನವನ್ನು ಓದಿ ಸಿದ್ಧಪಡಿಸಿಕೊಂಡನು. ವಾರ್ಷಿಕೋತ್ಸವದ ದಿನದಂದು ನೆರೆದ ಸಭೆಯಲ್ಲಿ ವೇದಿಕೆಯ ಮೇಲೆ ನಿಂತು ಸವಿತಾರವರು ಅಂದು ನೀಡಿದ್ದ ಪುಸ್ತಕದಿಂದ ಕವನವನ್ನು ಸುಂದರವಾಗಿ ಓದಿದನು. ಇದನ್ನು ಕೇಳಿದ ಎಲ್ಲರಿಗೂ ಆಶ್ಚರ್ಯವಾಯಿತು. ಆತನನ್ನು ಹೀಯಾಳಿಸುತ್ತಿದ್ದ ಮಕ್ಕಳು ಆತನು ಸ್ಪಷ್ಟವಾಗಿ ಓದಿದ್ದನ್ನು ಕೇಳಿ ಸಂತೋಷದಿಂದ ಜೋರಾಗಿ ಚಪ್ಪಾಳೆ ತಟ್ಟಿದರು. ರಾಜು ಮುಗುಳ್ನಗುತ್ತಾ, ನನಗೆ ಓದಲು ಬರುವುದಿಲ್ಲವೆಂದು ಹೇಳುತ್ತಿದ್ದೆ, ಆದರೆ ಈಗ ನನಗೆ ಓದಲು ಬರುತ್ತದೆ, ಯಾಕೆಂದರೆ ನಾನು ನನ್ನ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ ಎಂದು ಹೇಳಿ ಸಂತೋಷದಿಂದ ವೇದಿಕೆಯಿಂದ ಇಳಿದನು. ಪ್ರಯತ್ನವು ಯಾವಾಗಲೂ ಫಲವನ್ನು ನೀಡುತ್ತದೆ. ದೃಢಚಿತ್ತದಿಂದ ಪ್ರಯತ್ನಿಸುವವರಾಗೋಣ.